ಇಡೀ ಕರ್ನಾಟಕದಲ್ಲಿ ಶಿವಮೊಗ್ಗದ ಸಾಗರದ ಹೆಗ್ಗೋಡಿನ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ, ಅಲ್ಲಿ ಕಲಿತವರು, ಅಲ್ಲಿ ನುರಿತವರು, ಅಲ್ಲಿ ಪಳಗಿದವರು. ತುಂಬಾ ವರ್ಷ ಆಯ್ತಲ್ವಾ ನೀನಾಸಂ ಅಶ್ವತ್ಥ್ ಅವ್ರನ್ನ ಮಾಧ್ಯಮ ನೋಡಿ ಅಥವಾ ಮಾತಾಡಿಸಿ ಇಂಟರ್ವ್ಯೂ ಕೊಟ್ಟು.
ಬದುಕಿನ ಒತ್ತಡ, ಸಂಸಾರ.
ಓಕೆ,
ನನ್ಗೆ ಈಗಲೂ ಕೂಡ ಅದ್ಭುತವಾದ ಸ್ಕ್ರಿಪ್ಟ್ ಒಂದು ಬೀದಿ ನಾಟಕ ಮಾಡ್ತೀನಿ ಅಂದ್ರೆ ಎಸ್ ಅಂತೀನಿ ಸರ್.
ನಟ ಅಂದ್ರೆ ಯಾರು?
ಆತ ಬೆವರು ಬೇಕು, ದಣಿಬೇಕು, ಆತನಿಗೂ ಬಾಯಾರಿಕೆ ಆಗುತ್ತೆ.
ಬಹುಶಃ ಈ ಮಂಡಿಗೆ ಆ ಗುಣ ಇರಬೇಕು ಅನ್ಸುತ್ತೆ.
ಮೂಲತಃ ನಟ ಅಲ್ಲ, ನಾನು ನೃತ್ಯಪಟು.
ಭರತನಾಟ್ಯ ಅಂದ ತಕ್ಷಣ ಹೆಚ್ಚು ಹೆಣ್ಣು ಮಕ್ಕಳಿಗೆ ಮೀಸಲಾದಂಥ ಒಂದು ಕ್ಷೇತ್ರ.
ಹೌದು ಹೌದು, ನಗೋರು ನಾನು ಮಾಡಿದ್ರೆ ನೀನು ಹೆಣ್ಗನ ಡ್ಯಾನ್ಸ್ ಮಾಡಕ್ ಹೋಗ್ತೀಯ ಅಂತ ಹೆಣ್ಗಾನ ಪದ ಉಪಯೋಗಿಸಿದ್ದಾರೆ. ನಮಗೆಲ್ಲ ಒತ್ತಡಕ್ಕಿಂತ ಅನ್ನದ ಒತ್ತಡ ಇದೆಯಲ್ಲ, ಬದುಕಿನ ಒತ್ತಡ ಇದೆಯಲ್ಲ, ಅದು ನಮ್ಮನ್ನು ಕೆಲವು ಸ್ಥಿತಿಗೆ ತಗೊಂಡು ನಿಲ್ಲಿಸುತ್ತೆ. ನನಗೆ ಡೆಲ್ಲಿನಲ್ಲಾಗೋ ನಿರ್ಭಯ ಕೇಸು ನನಗೆ ತಿಂಗಳಾನುಗಟ್ಟಲೆ ನಿದ್ದೆ ಕೆಡಿಸುತ್ತೆ. ಯಾವುದೋ ಧರ್ಮಸ್ಥಳದ ಕ್ಷೇತ್ರದಲ್ಲಾಗುವಂಥ ಒಂದು ಯಾವುದೋ ಅತ್ಯಾಚಾರ ನನ್ನನ್ನು ತಲ್ಲಣಗೊಳಿಸಿದೆ. ಕನ್ನಡದಲ್ಲಿ ಮೊದಲನೇ ಸರಿ ಬೆತ್ತಲಾಗಿ ಅಭಿನಯಿಸಿದ ನಟ ನಾನೇ. ಅನಿವಾರ್ಯವಾಗಿ ನಾನು ಸೀರಿಯಲ್ನ ವಿರೋಧಿಸಿದ್ದನು, ಸೀರಿಯಲ್ ಒಳಗಡೆ ಬರ್ದೆ.
ದುಡ್ಡಿಲ್ಲದ ದಿನಗಳಿಗೂ ನೀವು ನಿಮ್ಮ ಕಣ್ಣು ಮಾತಾಡ್ತಾ ಇತ್ತು.
ನಾನು ಹೇಳ್ತೀನಿ ಬ್ರದರ್, ಮುಂಗಾರು ಮಳೆ ನನಗೆ ಒಂದು ಸಿನಿಮಾ 300 ಸಿನಿಮಾ ಮಾಡೋಷ್ಟು ಅವಕಾಶ ಬಂತು.
ಯಾವ ಪಾತ್ರದ ಹುಡುಕಾಟ ಇತ್ತು ಯಾವಾಗಲೂ?
ಚಿಕ್ಕ ಪಾತ್ರವನ್ನ ಚೆನ್ನಾಗಿ ಮಾಡೋದಕ್ಕೆ ಕಲ್ತಿದ್ದೆ ಸರ್.
ಬಿಟ್ಟಿಲ್ಲ, ನಿಮ್ಮನ್ನು ಕಟ್ಕಟ್ಟಾಗಿ ಎಳೆಯಕ್ಕೆ ಟ್ರೈ ಮಾಡಿದ್ರು, ನಿಮಗೂ ಬಿಟ್ಟಿಲ್ಲ.
ಹೌದು, ಕಾನೂನು ಹೋರಾಟ ಮಾಡಿ ಗೆದ್ದಿದ್ದೀನಿ.
ಒಂದಷ್ಟು ಏಜ್ ಆದ್ಮೇಲೆ when we look back ಅಲ್ಲ, ತಿರುಗಿ ನೋಡಿದಾಗ ಹೌದಲ್ವಾ,
ಕೆಲವು ಸರಿ ಸಂಬಂಧಗಳನ್ನ ಕಳ್ಕೊಂಡಿದ್ದೀವಿ.
ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಇದೆಯಾ?
ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ.
ನಾನೊಂದು ಯಾವ್ದು ಪ್ರೊಡ್ಯೂಸ್ ಮಾಡಬೇಕು, ನಾನೊಂದು ಯಾವ್ದು ಡೈರೆಕ್ಟ್ ಮಾಡಬೇಕು,
ಇಂಡಸ್ಟ್ರಿಯ ಪಲ್ಲಟ ತುಂಬಾ ಕೆಟ್ಟ ದಾರಿಲಿ ಆಗಿದೆ ಹರೀಶ್.
ಒಂದು ಹೆಜ್ಜೆ ಗುರುತು ಮೂಡಿಸ್ಬೇಕು ಅನ್ನೋದಿರುತ್ತಲ್ಲ.
ಸಮಾಜನೇ ವಿಚಿತ್ರವಾಗಿದೆ. ನನಗೆ ಎರಡು ಹೆಣ್ಮಕ್ಳು ಹುಟ್ಟಿದಾಗ ಆಡ್ಕೊಂಡು ನಗ್ತವ್ರಿದ್ದಾರೆ ಸರ್. ಅವ್ರು ಹೊಗಳಿದ್ರೆ ಹೊಗಳಿಸ್ಕೋಬೇಕು, ತೆಗಳಿದ್ರೆ ತೆಗಳಿಸ್ಕೋಬೇಕು, ಥೂ ಅಂದ್ರೆ ಥೂ ಅನ್ಸ್ಕೋಬೇಕು ಸರ್.